Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಇವತ್ತು ಶುಕ್ರವಾರ, ಬೆಳಗ್ಗೆ ಪೂಜೆ ಎಲ್ಲನೂ ಆಗಿದೆ. ಇನ್ನು ನಾನು ಕೂಡ ಆಫೀಸ್ಗೂ ರೆಡಿ ಆಗಿಬಿಟ್ಟಿದ್ದೀನಿ. ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ ಇವತ್ತು. ಏನಾದರೂ ಹಾಗೆ ಮಾತಾಡೋಣ, ಇವತ್ತು ಬೇರೆಯೇ ವೀಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಇತ್ತು ನನಗೆ. ನೋಡಿದ್ರೆ ಮನೆ ಮುಂದೆನೇ ಬೋರ್ ಆಗ್ತಾಯಿದ್ದಾರೆ. ಆ ಸೌಂಡಿಗೆ ಮತ್ತು ಏನು ಮಾಡೋದಕ್ಕೆ ಆಗಲ್ವಲ್ಲ. ಸೊ ಇಡೀ ದಿನ ಈ ಸೌಂಡ್ಗೆ ಇರೋದಕ್ಕಾಗೋದಿಲ್ಲ. ಹೆಂಗೋ ನಾವೆಲ್ಲ ಆಫೀಸ್ಗೆ ಹೊರ್ಟೋಗ್ತೀವಿ, ಹಾಗಾಗಿ ಏನು ಅಷ್ಟಾಗಿ ಅನಿಸೋದಿಲ್ಲ. ಬಟ್ ನೋಡಬೇಕು, ಸಂಜೆ ಒಳಗಡೆ ನೀರು ಸಿಕ್ಕಿದ್ರೆ ಪರವಾಗಿಲ್ಲ, ಇಲ್ಲ ಸಂಜೆ ಏನೋ ಏನೂ ಮಾಡೋದಕ್ಕಾಗಲ್ಲ ಅನಿಸುತ್ತೆ. ಓಕೆ, ಇವಾಗ ನಾನು ಕುಂಬಳಕಾಯಿ ಪಲ್ಯ ಹೇಗೆ ಮಾಡ್ತೀನಿ ಅದನ್ನ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಈಗ ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆಲ್ಲನೂ ಈ ಥರ ಪಲ್ಯಗಳು ಮಾಡಿಕೊಂಡಾಗ. ಪೂರಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಇವನ್ ಪರೋಟಾಗೂ ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನಾನು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಬೇಕಿದ್ರೆ ನಾವು ಚಿಕ್ಕದಾಗಿ ಕೂಡ ಹೆಚ್ಕೋಬೋದು. ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಒಂದು ಎರಡು ಅಥವಾ ಮೂರು, ಸೊ ದೊಡ್ಡದಾದರೆ ಒಂದು ಎರಡು ಈರುಳ್ಳಿ ಹಾಕ್ಕೋಬೇಕು, ಚಿಕ್ಕದಾದರೆ ಒಂದು ಮೂರು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ. ಸೊ ಇದನ್ನೇನು ಜಾಸ್ತಿ ಫ್ರೈ ಮಾಡೋದೆಲ್ಲ ಏನು ಬೇಡ, ಒಂದೇ ಟೂ ಸೆಕೆಂಡ್ಸ್ ಆ ಥರ ಫ್ರೈ ಮಾಡಿದ್ರೇನು ಸಾಕು. ಯಾಕಂದರೆ ಅದು ಕ್ರಿಸ್ಪಿಯಾಗಿ ಸಿಗಬೇಕು ಈರುಳ್ಳಿ. ಸೊ ಜಾಸ್ತಿ ಎಣ್ಣೆಲಿ ರೋಸ್ಟ್ ಮಾಡಿಬಿಟ್ರೆ ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಇದಕ್ಕೆ ಎರಡು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಟೊಮೆಟೊ ಸಾಕಾಗುತ್ತೆ. ಇದನ್ನೆಲ್ಲನೂ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಟೊಮೆಟೊ ಏನು ಸಾಫ್ಟ್ ಆಗಬೇಕಂತ ಏನಿಲ್ಲ. ಇವಾಗ ನಾನು ಇದಕ್ಕೆ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಉಪ್ಪು, ಸೊ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡಿಬಿಡ್ತೀನಿ. ಯಾಕಂದರೆ ನಾವು ಇದನ್ನು ಮತ್ತೆ ಬೇಯಿಸ್ತೀವಲ್ವ, ಆವಾಗಲೇ ಅದೆಲ್ಲನೂ ಸ್ಮ್ಯಾಶ್ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೇನು ಸಪ್ರೇಟಾಗಿ ಮತ್ತು ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಇದು ಆಮೇಲೆ ಆ್ಯಡ್ ಮಾಡಬೇಕಂತ ಏನಿಲ್ಲ. ಒಂದು ಒಂದು ನಿಮಿಷ ಈ ಥರ ತಿರುಗಿಸ್ಕೊಟ್ರೆ ಸಾಕು ಎಣ್ಣೆಲೆಲ್ಲನೂ. ಉಪ್ಪೆಲ್ಲನೂ ಆ ತರಕಾರಿಗೆ ಹಿಡಿಯೋಷ್ಟು ನಾವು ಇದನ್ನು ತಿರುಗಿಸ್ಕೊಡ್ಬೇಕು. ಇದಕ್ಕೆ ಕೆಲವರು ಏನು ಇದು ಕೊಬ್ಬರಿ ಎಲ್ಲ ಹಾಕ್ತಾರೆ, ಬಟ್ ಹಾಕಿದ್ರೆ ಹಾಕ್ಬೋದು, ಇನ್ನೂ ಟೇಸ್ಟ್ ಇರುತ್ತೆ. ಬಟ್ ಮಧ್ಯಾಹ್ನವರೆಗೂ ಇರಬೇಕಲ್ವ, ಮಧ್ಯಾಹ್ನ ಲಂಚಿಗೂ ಮಾಡ್ತಾಯಿರೋದ್ರಿಂದ ಕೊಬ್ಬರಿ ಹಾಕಿದ್ರೆ ಆವಾಗ ತಕ್ಷಣಕ್ಕೆ ತಿನ್ನೋಕೆ ಚೆನ್ನಾಗಿರುತ್ತೆ. ಬಟ್ ಮಧ್ಯಾಹ್ನದವರೆಗೂ ಅಷ್ಟು ಸರಿ ಬರಲ್ಲ ಅಂಥೇಳಿ ನಾನು ಹಾಕೋಕ್ಕೆ ಹೋಗಲಿಲ್ಲ.
ಇಷ್ಟೇ ಇಂಗ್ರೀಡಿಯೆಂಟ್ಸು. ಇದಕ್ಕೆ ನಾನಿವಾಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಕುಂಬಳಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಪೀಸ್ಗಳಾಗಿ ಕಟ್ ಮಾಡಿಟ್ಟಿದ್ದೆ. ಸೊ ಬೆಳಗ್ಗೆ ಅಡುಗೆ ಮಾಡ್ತೀನಂದರೆ ರಾತ್ರಿಯೇ ಕಟ್ ಮಾಡಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆ ಆಗುತ್ತೆ. ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಬೆಳಗ್ಗೆ ಇದನ್ನು ಕಟ್ ಮಾಡೋಷ್ಟೊತ್ತಿಗೆ ತುಂಬ ಟೈಮ್ ಹಿಡಿದು ಬಿಡುತ್ತಲ್ವ. ಅದಕ್ಕೆ ಈ ರೀತಿ ಪಲ್ಯಗಳೆಲ್ಲ ಮಾಡಬೇಕು ಅಂದಾಗ ರಾತ್ರಿಯೇ ನಾವು ಹೆಚ್ಚಿಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗಿಬಿಡುತ್ತೆ. ಈಗ ಟೊಮೆಟೊನು ಸಾರಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬೇಯ ಕಡಿಮೆ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಇದೆಲ್ಲನೂ ಸ್ವಲ್ಪ ಸಾಫ್ಟ್ ಆಗುತ್ತೆ, ಕುಂಬಳಕಾಯಿ ಎಲ್ಲನೂ ಸಾಫ್ಟ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೋಬೋದು. ಸೊ ಇದು ನಿಮಗೆ ಗೊಜ್ಜಾಗಿ ಬೇಕು ಅಂತಂದರೆ ಇದಕ್ಕೇನೆ ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಆ್ಯಡ್ ಅಂದರೆ ಗರಂ ಮಸಾಲ ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಅದು ಏನು ಪಂಪ್ಕಿನ್ ಕುಂಬಳಕಾಯಿ ಎಲ್ಲ ಸಾಫ್ಟ್ ಆಗಬೇಕು. ಸಾಫ್ಟ್ ಆದಮೇಲೆ ಗರಂ ಮಸಾಲ ಒಂದು ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಂಡ್ರೆ ಕುಂಬಳಕಾಯಿ ಗೊಜ್ಜು ಥರ ಕೂಡ ಆಗುತ್ತೆ. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಪಲ್ಯ ಥರ ಬೇಕು ಅಂದರೆ ಈ ಥರ ಮಾಡ್ಕೋಬೋದು, ಗೊಜ್ಜು ಥರ ಬೇಕು ಅಂದರೆ ಆ ಥರ ಮಾಡ್ಕೋಬೋದು. ಕುಂಬಳಕಾಯಿ ಗೊಜ್ಜು ಮಾಡಿದ್ರೆ ಮುದ್ದೆಗೂ ಆಗುತ್ತೆ. ಸೊ ಮುದ್ದೆಗೂ ಚೆನ್ನಾಗಿರುತ್ತೆ. ಸೊ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ನನಗಂತೂ ಕುಂಬಳಕಾಯಿ ಪಲ್ಯ ಅಂದರೆ ಇಷ್ಟ. ಇದು ಇದೇ ಮೆಥಡಲ್ಲಿ ನಾವು ಆಲೂಗಡ್ಡೆ ಗೊಜ್ಜು ಮತ್ತು ಆಲೂಗಡ್ಡೆ ಪಲ್ಯ ಕೂಡ ಇದೇ ಟೈಪಲ್ಲಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ನಾನು ನೀರೆಲ್ಲ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಹೀಗೇ ಅದು ಚೆನ್ನಾಗಿ ಕುಕ್ ಆಗುತ್ತೆ. ಆವಾಗವಾಗ ಒಂದು ಸ್ವಲ್ಪ ತಿರುಗಿಸ್ಕೊಡ್ಬೇಕು ಅಷ್ಟೇ, ತಳ ಅಂಟಬಾರ್ದು ಅನ್ನೋದಕ್ಕೆ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ನಾವು ಬೇಯಿಸ್ಕೋಬೇಕು. ಇಲ್ಲಾಂದರೆ ಹೈ ಫ್ಲೇಮಲ್ಲಿಟ್ಟರೆ ತಳ ಹಿಡಿಯುತ್ತೆ, ಮತ್ತು ಅದು ಚೆನ್ನಾಗಿ ಬೇಯೋದು ಇಲ್ಲ. ಸೊ ಇವಾಗೆಲ್ಲ ತಿರುಗಿಸ್ಕೊಟ್ಟಿದ್ದೀನಿ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಾ? ಪ್ಲೇಟ್ ತೆಗೆದ್ಮೇಲೆ ಈ ರೀತಿ ಸ್ಮ್ಯಾ ನೋಡಿ ತೋ ಚೆನ್ನಾಗಿ ಬೆಂದಿದೆ. ಇವಾಗ ಪಲ್ಯ ಅಂತೂ ರೆಡಿಯಾಗಿದೆ ನೋಡಿ, ಸೂಪರಾಗಿ ರೆಡಿಯಾಗಿದೆ ಪಲ್ಯ. ಇದನ್ನು ಚಪಾತಿ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ಇವತ್ತು ಬೆಳಗ್ಗೆ ಟಿಫನ್ಗೆ ನಾನು ಇದನ್ನೇ ಮಾಡಿದ್ದೆ, ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ಮಧ್ಯಾಹ್ನಕ್ಕೂ ನಮಗೆ ಇದೇನೆ. ಸೊ ಪಲ್ಯ ಎಲ್ಲ ಮಾಡಿಟ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಆಮೇಲೆ ನನಗೆ ಸ್ವಲ್ಪ ಕೆಲಸಗಳಿತ್ತು ಅಂತ ಹೇಳಿ ಹಾಗೆ ವಿನಯ್ ವಿಜಯ್ಗೂ ಕಲಿಸ್ಬೇಕಲ್ವ ಅಡುಗೆ ಮಾಡೋದು ಅಂಥೇಳಿ ಅವ್ರಿಗೆ ಇವತ್ತು ಮಾಡೋದಕ್ಕೆ ಹೇಳಿದ್ದೆ. ವಿನಯ್ ಆ್ಯಕ್ಚುಲಿ ಇವತ್ತು ಫಸ್ಟ್ ಟೈಮ್ ಮಾಡ್ತಾಯಿರೋದು ಚಪಾತಿ. ಅಂದರೆ ಚಪಾತಿ ಬೇಯಿಸೋದಕ್ಕೆ ಬರುತ್ತೆ ಅವನಿಗೆ, ಬಟ್ ಈ ಥರ ಚಪಾತಿನ ಹೊಸೋದಕ್ಕೆ ಬಂದು ಬರ್ತಾ ಇರಲಿಲ್ಲ ಅವನಿಗೆ. ಹಾಗಾಗಿ ಇವತ್ತು ಅದನ್ನು ಹೇಳ್ಕೊಡ್ತಾಯಿದ್ದೀನಿ. ಯಾಕಂದರೆ ಯಾವಾಗಲೂ ನಾವೇ ಇರಲ್ಲ ಅಲ್ಲ ಮಾಡೋದಕ್ಕೆ, ಅವರು ಕಲಿಬೇಕು. ಕಲಿತು ಅವರು ಈಗೆಲ್ಲ ದೊಡ್ಡವರಾಗ್ತಿದ್ದಾರೆ, ಇನ್ನು ಯಾವಾಗಲೂ ನಾನೇ ಮಾಡ್ಕೊಂಡಿರೋದಕ್ಕೂ ಆಗೋದಿಲ್ಲ ಅಲ್ವಾ. ಚಪಾತಿ ಬೇಯಿಸ್ತಾರೆ ಹೇಗೆ ಇಬ್ರಿಗೂ ಚ ಚೆನ್ನಾಗಿ ಬೇಯಿಸ್ತಾರೆ, ಬರುತ್ತೆ ಅದೆಲ್ಲನೂ. ಚಪಾತಿ ಹೊಸೆಯೋದು ಕಲ್ತಿರಲಿಲ್ಲ ಅವರು.
ಹಾಗಾಗಿ ಅದನ್ನು ಕೂಡ ಇವಾಗ ಹೇಳ್ಕೊಡ್ತಾಯಿದ್ದೀನಿ. ಫಸ್ಟ್ ಟೈಮೇ ಚೆನ್ನಾಗಿ ಮಾಡ್ತಾಯಿದ್ದಾನೆ. ಇನ್ನೂ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಚಪಾತಿ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಅವ್ನು ಫಸ್ಟ್ ಟೈಮೇ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾನೆ. ನನಗಾಗಿದ್ದರೆ ನಂಗೆ ಚಪಾತಿನೇ ಮಾಡೋಕ್ಕೆ ಬ ಮದುವೆ ಆದ ಹೊಸರಲ್ಲಿ ಚಪಾತಿನೇ ಮಾಡೋಕ್ಕೆ ಬರ್ತಾಯಿರಲಿಲ್ಲ. ಒಂದೆರಡು ವರ್ಷ ಮೂರು ವರ್ಷ ಆದಮೇಲೆ ಕಲ್ತಿದ್ದು ನಾನು. ಆಮೇಲೆ ಚಪಾತಿ ಮಾಡೋದಕ್ಕೆಲ್ಲ ಆವಾಗ ಕಲ್ತಿದ್ದು. ಅದುವರೆಗೂ ಫಸ್ಟೆಲ್ಲ ನಾನು ಚಪಾತಿ ಮಾಡಬೇಕಾದ್ರೆ ಹಪ್ಪಳ ಥರ ಆಗ್ತಾಯಿತ್ತು. ಅದನ್ನ ನೋಡಿ ಚಪಾತಿ <laughs> ಮಾಡೋದೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಆಮೇಲೆ ಕಲ್ತ್ಕೊಂಡಿದ್ದು ಚಪಾತಿ ಮಾಡೋದೆಲ್ಲನೂ. ಬಟ್ ವಿನಯ್ ನನಗೆ <laughs> ಕಂಪೇರ್ ಮಾಡಿದ್ರೆ ಅವ್ನು ತುಂಬ ಬೆಟರು. ಅಟ್ಲೀಸ್ಟ್ ಚೆನ್ನಾಗಿ ಮಾಡ್ತಿದ್ದಾನೆ. ಹಿಟ್ಟೆಲ್ಲನೂ ಚೆನ್ನಾಗಿ ನಾನು ಹಿಟ್ಟೆಲ್ಲ ಫಸ್ಟೇ ಕಲಸಿಟ್ಟಿದ್ದೆ, ಚಪಾತಿ ಒಂದು ಮಾಡಬೇಕಾಗಿತ್ತು ಅಷ್ಟೇ. ಹೇಗೂ ಇನ್ನೂ ಟೈಮ್ ಇತ್ತು, ಶುಕ್ರವಾರ ಅಲ್ವಾ? ಶುಕ್ರವಾರ ಅಂದರೆ ಬೇಗ ಬೇಗ ಕೆಲಸ ಆಗಿಬಿಡುತ್ತೆ ಮನೆಯಲ್ಲಿ. ಆರು ಗಂಟೆಗೆಲ್ಲ ಪೂಜೆ ಆಗೋದ್ರಿಂದ ಇನ್ನು ಟಿಫನ್ ಒಂದೇ ಮಾಡೋದಿರುತ್ತಲ್ವ, ಹಾಗಾಗಿ ಸರಿ ನನಗೂ ಟೈಮ್ ಇತ್ತು ಅಂತ ಹೇಳಿ ಅವ್ರಿಗೆ ಇವಾಗ ಚಪಾತಿ ಮಾಡೋಕ್ಕೆ ಹೇಳ್ತಾಯಿದ್ದೀನಿ. ಸೊ ಪರವಾಗಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾನೆ. ಸಾಕು ಇಷ್ಟು ಮಾತ್ರ ಮಾಡಿಕೊಂಡ್ರೆ ಅಲ್ವಾ. ಸೊ ಎಲ್ಲದಕ್ಕೂ ನಾವೇ ಇರಬೇಕು, ನಮ್ಮ ಮೇಲೇ ಡಿಪೆಂಡ್ ಆಗಬೇಕು ಮಕ್ಕಳು ಅಂತಂದರೆ ಆಗೋದಿಲ್ಲ. ಅವ್ರಿಗೂ ಕೆಲಸ ಕಲಿಸ್ಕೊಟ್ರೆ ಅವರು ಕೂಡ ಎಲ್ಲನೂ ಕಲೀತಾರೆ. ಇಲ್ಲಾಂದರೆ ನಾವು ಮತ್ತೆ ಕೊರಗೋದು ಬೇಡ. ಯಾವಾಗಲೂ ನಮ್ಮ ಮಕ್ಕಳೇನು ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ಕೊರಗ್ತೀವಿ. ಬಟ್ ನಾವು ಅವ್ರಿಗೆ ಹೇಳ್ಕೊಟ್ಟು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಮಾಡಿಸಿದ್ರೆ ಖಂಡಿತ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವತ್ತು ಬೋರ್ ಹಾಕ್ತಾಯಿದ್ದಾರೆ. ನಮಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ಇದು ಬಂದಿರೋದು ಯಾವಾಗ ಬಂತು ಅಂತಲೇ ಗೊತ್ತಿಲ್ಲ. ನಿದ್ದೆ ಮಾಡಿಬಿಟ್ಟಿದ್ವಿ. ಮಧ್ಯರಾತ್ರಿ ಯಾವಾಗೋ ಬಂದಿದೆ, ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಆಮೇಲೆ ಬೆಳಿಗ್ಗೆ ಎದ್ದು ನೋಡಿದ್ರೆ ಇದು ಯಾವುದಪ್ಪ ಗಾಡಿಗಳು ಬಂದುಬಿಟ್ಟಿದೆ ಅಂತ ನೋಡ್ತಾ ಇದ್ವಿ. ಆಮೇಲೆ ಐದು ಗಂಟೆಗೆಲ್ಲ ಅವರು ಕೂಡ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ನೋಡೋಣ ಯಾವಾಗ ನೀರು ಸಿಗುತ್ತೆ ಈ ಕಡೆ ಅಂತ ಗೊತ್ತಿಲ್ಲ. ಯಾಕಂದರೆ ಈ ನಮ್ಮ ಏರಿಯಾದಲ್ಲೆಲ್ಲ ಬೋರ್ವೆಲ್ ಯಾರೂ ಹಾಕ್ಸಿರಲಿಲ್ಲ, ಇವರು ಹಾಕ್ಸ್ತಾ ಇದ್ದಾರೆ. ನೋಡೋಣ, ಇನ್ ಕೇಸ್ ಇದು ಬೋರೆಲ್ಲ ಹಾಕ್ಸಿದ್ಮೇಲೆ ಮನೆ ಕೂಡ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾರೇನೋ. ಇಲ್ಲೆಲ್ಲ ಸ್ವಲ್ಪ ಮನೆ ಕಟ್ಟಿದ್ರೆ ನಮಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಇಲ್ಲೇನು ಖಾಲಿ ಖಾಲಿ ಅನಿಸುತ್ತೆ. ಮನೆಯೆಲ್ಲ ಕಟ್ಟಿದ್ಮೇಲೆ ಒಂದು ರೀತಿ ಚೆನ್ನಾಗಿರುತ್ತೆ, ಲೇಔಟ್ ಥರ ಬರುತ್ತೆ ಅವಾಗ. ಸೊ ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಹಸ್ಬೆಂಡ್ದು ಬರ್ಡೇ ಇತ್ತು. ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಸಲ ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು, ವಿನಯ್ ವಿಜಯ್ ಸೇರಿಕೊಂಡು ಅವರಪ್ಪಗೆ ಒಂದು ಗಿಫ್ಟ್ ಅಂತ ಕೊಟ್ಟಿದ್ದು. ಯಾಕಂದರೆ ಇಷ್ಟು ದಿನ ಅವರು ಕೂಡ ಚಿಕ್ಕ ಮಕ್ಕಳಾಗಿದ್ದರು, ಬಟ್ ಇವಾಗ ಅವರು ದೊಡ್ಡವರಾಗ್ತಿದ್ದಾರಲ್ವ, ಅವ್ರಿಗೂ ಕೂಡ ಎಲ್ಲ ಗೊತ್ತಾಗ್ತಿದೆ. ನಾವು ಏನಾದರೂ ಈಗ ಪಾಕೆಟ್ ಮನಿ ಅಂತ ಕೊಡ್ತೀವಲ್ವ, ಅದನ್ನೆಲ್ಲ ಅವ್ರು ಸೇವ್ ಮಾಡಿ ಇಟ್ಕೊಂಡು ಇಬ್ಬರೂ ಸೇರಿ ಅವರಪ್ಪಗೆ ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ.
ತುಂಬ ಅಂದರೆ ನನಗೆ ಗೊತ್ತಿರಲಿಲ್ಲ ಅವರು ಅದೆಲ್ಲ ಪ್ಲ್ಯಾನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸರ್ಪ್ರೈಸಿಂಗಾಗಿ ಗಿಫ್ಟನ್ನು ಮಾಡಿದ್ದಾರೆ. ತುಂಬ ಖುಷಿ ಆಯಿತು, ಹಸ್ಬೆಂಡ್ಗೂ ಅಷ್ಟೇ ತುಂಬ ಖುಷಿ ಆಯಿತು. ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ವಲ್ಲ ಮಕ್ಕಳು ಏನಾದರೂ ಗಿಫ್ಟ್ ಕೊಡ್ತಾರೆ ಅಂತ. ಅವರೇನೋ ಎಕ್ಸ್ಪೆಕ್ಟ್ ಮಾಡಿ ಅವರು ಪರ್ಸನ್ನು ಗಿಫ್ಟ್ ಮಾಡಿದ್ದಾರೆ. ಹಾಗೆಯೇ ಆ್ಯಕ್ಚುಲಿ ಪರ್ಸ್ ಬೇಕಾಗಿತ್ತು ಹಸ್ಬೆಂಡ್ಗೆ, ಅವ್ರು ತುಂಬ ದಿನ ಆಯಿತು ಪರ್ಸ್ ತಗೊಂಡು, ತುಂಬ ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಅವ್ರು ಅಬ್ಸರ್ವ್ ಮಾಡಿ ಏನು ಅವ್ರಿಗೆ ನೀಡಿರುತ್ತೆ ಅದನ್ನೇ ಗಿಫ್ಟ್ ಮಾಡಿದ್ದಾರೆ. ಅದನ್ನು ನೋಡಿ ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆಯೇ ಈ ಫೋಟೋ ಕೂಡ ಮಾಡಿಸಿದ್ದಾರೆ ಅವರು. ಫೋಟೋ ಸ್ಟುಡಿಯೋಗೆ ಹೋಗಿ ಈ ಫೋಟೋನ ಕೊಟ್ಟು, ಅಂದರೆ ನನ್ನ ಮೊಬೈಲಲ್ಲಿ ಫೋಟೋ ಇರುತ್ತಲ್ವ, ಆ ಫೋಟೋನ ಅವರಿಗೆ ಕಳಿಸಿ, ಮೊಬೈಲಿಂದನೇ ಕಳಿಸಿ ಈ ರೀತಿ ಚ ಪರ್ಸಲ್ಲಿ ಇಟ್ಕೊಳ್ಳೋ ಅಂಥ ಫೋಟೋಸ್ನ ಕೂಡ ರೆಡಿ ಮಾಡಿಸಿದ್ದಾರೆ. ರೆಡಿ ಮಾಡಿಸ್ಬಿಟ್ಟು ಫಸ್ಟ್ ಟೈಮು ಪರ್ಸಲ್ಲಿ ಬೆಳ್ಳಿ ಕಾಯಿನ್ ಇಟ್ಕೊಳ್ಳಿ ಅಂತ ಬೆಳ್ಳಿ ಕಾಯಿನ್ ಕೂಡ ಕೊಡ್ತಾಯಿದ್ದಾರೆ. ಏನೆಲ್ಲ ಯೋಚನೆ ಮಾಡಿದಾರಪ್ಪ ಮಕ್ಕಳು ಅಂಥೇಳಿ ನಮಗೂ ಕೂಡ ಒಂದು ರೀತಿ ಖುಷಿ ಆಯಿತು, ಕಣ್ಣಲ್ಲಿ ನೀರು ಕೂಡ ಬಂತು. ಆ್ಯಕ್ಚುಲಿ ಇದೇ ಅಲ್ವಾ ಬೇಕಾಗಿರೋದು, ತಂದೆ ತಾಯಿಗಳಿಗೆ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ಮಕ್ಕಳಿಂದ. ಅವ್ರ ಪ್ರೀತಿ, ಅವ್ರ ಇನ್ನೋಸೆನ್ಸ್ ನೋಡಿನೇ ತುಂಬ ಖುಷಿ ಆಯಿತು ನಮಗೆ. ಹಾಗಾಗಿ ಸಂಜೆ ಕೂಡ ಒಂದು ಚಿಕ್ಕದಾಗಿ ಕೇಕ್ನ ತೊಗೊಂಬಂದು ಕೇಕ್ನ ಕೂಡ ಕಟ್ ಮಾಡಿದ್ವಿ. ಇದೊಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಸೊ ಹಸ್ಬೆಂಡ್ಗಂತೂ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ಮಕ್ಕಳಿಂದ ನಮಗೇನು ಅಂದರೆ ಮಕ್ಕಳು ಇಂದ ನಾವೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಬಟ್ ಅವ್ರು ಯೋಚನೆ ಮಾಡಿ ಅದನ್ನೆಲ್ಲ ತೊಗೊಂಬಂದಿದ್ರಲ್ಲ, ಅದು ಒಂದು ರೀತಿ ಇಬ್ರಿಗೂ ತುಂಬ ಖುಷಿಯಾಯಿತು. ಹಾಗೆಯೇ ಇದೊಂದು ಚಿಕ್ಕದಾಗಿ ಒಂದು ಪೈನಾಪಲ್ ಕೇಕ್ನ ತೊಗೊಂಡು ಬಂದು ಇದನ್ನು ಕೂಡ ಇವಾಗ ಸಂಜೆ ಕಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದು ಕೂಡ ಒಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಹೇಳ್ತಾಯಿದ್ರು, ಇನ್ಮೇಲೆ ಕೇಕೆಲ್ಲ ತೊಗೊಂಡು ಬರಬೇಡಿ, ಕೇಕ್ ತೊಗೊಂಬಂದು ಕಟ್ ಮಾಡೋದೆಲ್ಲ ಏನು ಬೇಡ, ಸಾಕು, ನಾವು ಇನ್ನು ಬರ್ತ್ಡೇಗಳು ಮಾಡಿದ್ದು ಅಂತ ಹೇಳ್ಬಿಟ್ಟು. ಸೊ ನಾನಿದನ್ನು ಸ್ಟೇಟಸಲ್ಲೆಲ್ಲ ಹಾಕಿದಾಗ ಭಾಳ ಜನ ಕೇಳ್ತಾಯಿದ್ರು, ತುಂಬ ಜನಕ್ಕೆ ಇಷ್ಟ ಆಯಿತು ಈ ವಿಡಿಯೋ ಆ್ಯಕ್ಚುಲಿ. ಸ್ಟೇಟಸ್ಗೆ ಹಾಕಿದಾಗೆಲ್ಲನೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿ ಇದಕ್ಕೆ ಆ ಹಾಡು ಕೂಡ ರಿಮಿಕ್ಸ್ ಮಾಡಿ ಹಾಕಿದ್ದೆ. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅದು ಬರೀ ಕ್ರೀಮೇ ಇತ್ತು, ಬರೀ ಕ್ರೀಮ್ ಇರೋದನ್ನೇ ತಿನ್ನಿಸ್ತಿದ್ರು ನನಗೆ. ಹಾಗಾಗಿ ಆ ಥರ ಒಂದು ರಿಯಾಕ್ಷನ್ ಕೊಟ್ಟಿದ್ದು. ಹಾಂ, ಫಸ್ಟ್ ಎಲ್ಲನೂ ಎಲ್ಲರೂ ಇವಾಗ ಮಕ್ಳು ಬರ್ಡೇ ಮಾಡ್ತಾರೆ, first year birthday, second year birthday ಅಂತೆಲ್ಲ ಮಾಡ್ತಿದ್ರಲ್ವ, ನಾವು ಅದೆಲ್ಲ ಏನೂ ಮಾಡೇ ಇಲ್ಲ ಆ ಟೈಮಲ್ಲಿ. ಫಸ್ಟ್ ಇಯರ್ ಬರ್ಡೇ ಸೆಲೆಬ್ರೇಟ್ ಮಾಡಿಲ್ಲ, ಎರಡನೇ ವರ್ಷ ಮೂರನೇ ವರ್ಷ ಅಂತೆಲ್ಲ ಯಾವ ವರ್ಷವೂ ಮಾಡಿಲ್ಲ. ಅವ್ರಿಗೆ ಯಾವಾಗ ಸ್ವಲ್ಪ ಬುದ್ಧಿ ಬಂತು, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅನಿಸುತ್ತೆ ವಿನಯ್ ವಿನಯ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದ ಮೇಲೆ ಆವಾಗ ನಾವೆಲ್ಲ ಕೆಲ್ಸಗಳಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಆ ಟೈಮಿಂದನೇ ನನ್ನ ಆ್ಯಕ್ಚುಲಿ ನಾನು ಹಸ್ಬೆಂಡ್ ಯಾವಾಗ ಜಾಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಹಸ್ಬೆಂಡ್ ಬಂದ್ಬಿಟ್ಟು ಫಸ್ಟು ಓನ್ ಬಿಸ್ನೆಸ್ ಥರ ಮಾಡ್ತಾಯಿದ್ರಲ್ವ, ಆವಾಗ ಅಂದರೆ ಈ ಓಲಾ ಊಬರ್ಗೆಲ್ಲ ಅಟ್ಯಾಚ್ ಮಾಡಿ ಅವಾಗೆಲ್ಲ ಅದನ್ನ ಓಡಿಸ್ತಾಯಿದ್ರು. ಬಟ್ ಅದರಲ್ಲಿ ಏನು ಅಷ್ಟು ನಮ್ಗೆ ಪ್ರಾಫಿಟ್ ಇರಲಿಲ್ಲ. ಆವಾಗ ಕೂಡ ನಮ್ಗೇನು ಇದನ್ನೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಾದಮೇಲೆ ಅದನ್ನೆಲ್ಲ ಬಿಟ್ಟುಬಿಟ್ಟು ಯಾವುದು ಬೇಡ ಅಂತ ಹೇಳಿ ಯಾವಾಗ ಅವರು ಒಂದು ಜಾಬ್ಗಂತ ಹೋದರು, ನಾನು ಕೂಡ ಜಾಬ್ಗೆ ಅಂತ ಬಂದೆ. ಆವಾಗಿಂದ ಸರಿ ಆಯಿತು ಅಂತ ಹೇಳಿ ಇಷ್ಟು ವರ್ಷ ಮಾಡಿಲ್ಲ, ಇನ್ಮೇಲಾದರೂ ಮಾಡೋಣ ಅಂತ ಹೇಳಿ, ಮಕ್ಳಿಗೂ ಆಸೆ ಇರುತ್ತಲ್ವ ಕೇಕ್ ಕಟ್ ಮಾಡಬೇಕು ಅಂತ, ಆವಾಗ ಸ್ಟಾರ್ಟ್ ಮಾಡಿದ್ವಿ ಕೇಕ್ ಕಟ್ ಮಾಡ್ಸೋದಕ್ಕೆ. ಬಟ್ ಇವಾಗ ಅವಾಗ ಸ್ಟಾರ್ಟ್ ಮಾಡಿದ್ದು ಅಷ್ಟೇ, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿರುವಾಗ ವಿನಯ್ ಇವಾಗ ಟೆಂತಿಗೆ ಬಂದಿದ್ದಾನೆ. ಸೊ ಟೆಂತಿಗೆ ಬರೋವರೆಗೂ ಕಟ್ ಮಾಡಿದ್ವಿ. ಬಟ್ ನೆಕ್ಸ್ಟ್ ಇಯರಿಂದ ಬೇಡ ಅಂತ ಹೇಳಿದ್ದಾನೆ. ಸಾಕು, ಇನ್ಮೇಲೆ ಯಾವುದು ಕೇಕ್ ಕಟ್ಟಿಂಗೆಲ್ಲ ಬೇಡ ಅಂತ. ಅವ್ರಿಗೆ ಸಾಕಾಗಿದೆ ಇವಾಗ, ಯಾವುದು ಬೇಡ. ಇನ್ ಕೇಸ್ ನೆಕ್ಸ್ಟ್ ಟೈಮ್ ಏನಾದರೂ ಬರ್ಡೇ ಸೆಲೆಬ್ರೇಟ್ ಮಾಡೋಂಗಿದ್ರೆ ಎಲ್ಲಾದರೂ ಆಶ್ರಮಕ್ಕೆ ಹೋಗಿ ಸೆಲೆ ಸೆಲೆಬ್ರೇಟ್ ಮಾಡೋಣ, ಈ ರೀತಿ ಇನ್ನು ವೇಸ್ಟ್ ಖರ್ಚು ಮಾಡೋದು ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಕೂಡ ಕೇಕ್ಸ್ ಎಲ್ಲ ನಾರ್ಮಲಾಗಿ ತೊಗೊಂಬಂದು, ಬರೀ ಕೇಕೇ ತೊಗೊಂಬಂದಂತ ಯಾವತ್ತೂ ತಿನ್ನೋದಿಲ್ಲ. ಈ ರೀತಿ ಬರ್ಡೇ ಮಾಡಿದಾಗ ಮಾತ್ರನೇ ಕೇಕ್ನ ತೊಗೊಂಬಂದು ತಿಂತೀವಿ ಅಷ್ಟೇನೆ. ಅದು ಬಿಟ್ಟರೆ ಅದೊಂದು ಇದಷ್ಟೇ, ಒಂದೇನೆಂದರೆ ಬರ್ಡೇ ಒಂದು ನೆಪ ಅಷ್ಟೇ, ಕೇಕ್ ತಿನ್ನೋದಕ್ಕಷ್ಟೇ ಅಂತ ಹೇ ಅಂತ ಹೇಳ್ತಾಯಿದ್ದೆ. It's okay, ನೋಡೋಣ, ಎಲ್ಲ ಅವ್ರವ್ರ ಇಷ್ಟ. ಇನ್ನು ನೆಕ್ಸ್ಟು ಅವ್ರಿಗೆ ಯಾವ ಥರ ಇಷ್ಟ ಬರುತ್ತೋ ಆ ರೀತಿ ಅವ್ರು ಸೆಲೆಬ್ರೇಟ್ ಮಾಡಲಿ ಅಂತ ಹೇಳಿ ನಾನು ಕೂಡ ಅಲ್ಲಿಗೆ ಸ್ಟಾಪ್ ಮಾಡಿದೆ. ನೋಡೋಣ ನೆಕ್ಸ್ಟು ಹಾಗೆ ಅಂತ ಅಂದ್ಕೊಂಡಿದ್ದೀವಿ ನಾವು ಕೂಡ. ಇನ್ನು ಇದಕ್ಕೆ ಮೇಲೆ ಎಲ್ಲನೂ ಜಾಸ್ತಿ ಇಲ್ಲಿ ಖರ್ಚು ಮಾಡೋ ಬದಲು ನೆಕ್ಸ್ಟ್ ಯಾವ್ದಾದ್ರು ಆಶ್ರಮಕ್ಕೆ ಹೋಗಿ ಅಲ್ಲೇ ಸೆಲೆಬ್ರೇಟ್ ಮಾಡೋಣ, ಅಲ್ಲೇ ಮಕ್ಳಿಗೆ ಏನಾದರೂ ಕೊಡೋಣ ಅಂತ ಅಂದ್ಕೋತಾ ಇದ್ದೀವಿ. ನೋಡೋಣ, ಎಲ್ಲ ದೇವರು ದೇವ್ರ ಇಚ್ಛೆ, ದೇವ್ರು ಹೇಗೆ ತೋರಿಸ್ತಾನೋ ದಾರಿ ಹಾಗೆ ಹೋಗೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಒಂದು ಸಿಂಪಲ್ ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಹಾಂ ಇವತ್ತಿನ ವೀಡಿಯೋ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then, take care friends, bye.